ಸಿದ್ದರಾಮಯ್ಯವರ ಕೇಸ್ ಪ್ರಾಸಿಕ್ಯೂಷನ್ಗೆ ಅದರ ನ್ಯಾಯಾಲಯದಲ್ಲಿ ಆರ್ಗ್ಯುಮೆಂಟ್ ನಡೀತಾ ಇದೆ ಈಗ ನೆಕ್ಸ್ಟ್ ಒಂಬತ್ತಕ್ಕೆ ಅದರ ತೀರ್ಮಾನ ಬರುತ್ತೆ ಈಗಲೇ ಪಕ್ಷದಲ್ಲಿ ಸಿ ಎಂ ಗಾದಿಗಾಗಿ ಜಟಾಪಟಿಗಳು ಶುರುವಾಗಿದ್ದಾವೆ ಹೇಳಿಕೆಗಳು ಬರ್ತಾ ಇದ್ದಾವೆ ಈಗ ತಾವುಗಳು ಪ್ರಶ್ನೆಗಳು ಕೇಳಿದಾಗ ಉತ್ತರ ಕೊಡ್ತಾರೆ ನಮ್ಮ ನಾಯಕರು ಏನು ಮಾಡೋಕ್ಕಾಗೋದಿಲ್ಲ ಆದ್ದರಿಂದ ಅವೆಲ್ಲ ತೀರ್ಮಾನ ಆಗ್ತಕ್ಕಂಥದ್ದು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಅಲ್ಲಿ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಈ ಪ್ರಕರಣ ಏನಿದೆ ಒಂಬತ್ತು ಹನ್ನೆರಡನೇ ತಾರೀಕು ತದನಂತರ ಏನಾಗುತ್ತೆ ನೋಡೋಣ ಇನ್ನೂ ಸಂಪೂರ್ಣವಾಗಿ ಅದರ ತೀರ್ಪು ಬರುತ್ತೋ ಇಲ್ಲವೋ ಅನ್ನೋದು ಗೊತ್ತಿಲ್ಲ ಇದು ಕಾನೂನಿನ ಹೋರಾಟ ಕಾನೂನಿನಲ್ಲಿ ಹೋರಾಟ ನಡೆಯುವಾಗ ಏನೇ ಮಾಡಿದ್ರೆ ಅನ್ನೋದು ಸಬ್ ಜುಡೀಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ ಆದ್ದರಿಂದ ಅದಾದ ಮೇಲೆ ಅದ್ರ ಬಗ್ಗೆ ಯೋಚನೆ ನೂರ ನೂರ ಮೂವತ್ತೈದು ಜನ ಶಾಸಕರಿದ್ದಾರೆ ಇಂಗ್ಲೀಷಲ್ಲಿ ಒನ್ ಎಮಾಂಗ್ ಈಕ್ವಲ್ಸ್ ಅಂತಾರೆ ಆದ್ದರಿಂದ ಅವರವ್ರ ಅನಿಸಿಕೆಗಳು ಅವ್ರು ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ಅವರವರ ಅನಿಸಿಕೆಗಳು ಆಸೆಗಳು ಆಕಾಂಕ್ಷೆಗಳು ಹೇಳ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಡಕವಾಗಿದೆ ಅದನ್ನು ಹೇಳ್ತಾ ಇದ್ದಾರೆ ನಾವು ಯಾವುದೇ ರೇಸಲ್ಲಿಲ್ಲ ರೇಸಲ್ಲಿ ಹೊಡೋ ಕುದುರೆನೂ ಅಲ್ಲ ಕತ್ತೆನೂ ಅಲ್ಲ ಆ ಪ್ರಶ್ನೆನೇ ಬೇಡ ಈಗ ಏನಿದ್ರೂ ನ್ಯಾಯಾಂಗದ ಹೋರಾಟ ನಡೀತಾ ಇದೆ ಅದು ಹೋರಾಟ ಈಗ ನ್ಯಾಯಾಂಗ ತನಿಖೆ ಆಗ್ತಾ ಇರೋ ಸಂದರ್ಭದಲ್ಲಿ ಒಂದು ಒಂದು ಕಡೆ ಒಂದು ಸಮಿತಿಯನ್ನು ನೇಮಕ ಮಾಡಿದ್ದಾರೆ ಮತ್ತೊಂದು ಕಡೆ ಕೋರ್ಟ್ ಇದೆ ಆದ್ರಿಂದ ಅವೆಲ್ಲ ತೀರ್ಮಾನ ಬರೋವರೆಗೂ ನಾವು ಹೇಳಿಕೆ ಕೊಡೋದು ತಪ್ಪಾಗುತ್ತೆ ಕೋವಿಡ್ ಹಗರಣ ಆಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ ಆದರೆ ಸುಧಾಕರ್ ಅವರು ಹೇಳ್ತಾರೆ ತರಾತುರಿಯಲ್ಲಿ ಒಂದು ವರದಿ ನೀಡಿದ್ದಾರೆ ಆಮೇಲೆ ಒತ್ತಡ ಹಾಕಿದ್ದಾರೆ ಆಯೋಗದ ಮೇಲೆ ನೋಡಿ ಸುಧಾಕರ್ ಅವರು ಆರೋಗ್ಯ ಮಂತ್ರಿಗಳಾಗಿದ್ದರು ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ದಾರೆ ವ್ಯಾಕ್ಸಿನ್ ಅವ್ಯವಸ್ಥೆ ಯಾವ ರೀತಿ ಆಗಿತ್ತು ಅನ್ನೋದು ಎಲ್ಲರೂ ಸಹ ನೋಡಿದ್ದೀವಿ ಕೋವಿಡ್ ಬಂದಾಗ ಒಳ್ಳೆ ಹೋಟ್ಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಿದ್ದು ನೋಡಿದ್ದೀವಿ ಆದ್ದರಿಂದ ಅದರ ಬಗ್ಗೆ ಅವರು ಮಾತಾಡ್ತಿರೋದು ಒಳ್ಳೆಯ ಕಂಪ್ನಿ ಮಾತಾಡ್ತಿರೋದು ಒಳ್ಳೆಯದು ವರದಿ ಏನು ಬಂದಿದೆ ಅದರಲ್ಲಿ ಸತ್ಯ ಏನಿದೆ ಅದು ಹೊರಗಡೆ ಬರಲಿ ಅದು ಅಸ್ಮಾತ್ ಏನೋ ತಪ್ಪಾಗಿದ್ರೆ ಅವ್ರು ಶಿಕ್ಷೆ ಅನ್ಭವ್ಸೋಕ್ಕೆ ಮುಂದಾಗ ಮುಂದಾಗಬೇಕಾಗಿತ್ತು